ಓಂ ಗಂ ಗಣಪತಿ ನಮಃ. JS ಮಂತ್ರಲೋಕದ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ವರ್ಷದ ಮೊದಲ ಸಂಕಷ್ಟ ಚತುರ್ಥಿಯು ವಿಶೇಷವಾದ ಯೋಗದಲ್ಲಿ ಬಂದಿದೆ. ಅದುವೇ ಅಂಗಾರಕ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು. ಸ್ನೇಹಿತರೆ, ಈ ವರ್ಷದ ಮೊದಲ ಅಂಗಾರಕ ಚ ಸಂಕಷ್ಟ ಚತುರ್ಥಿಯು ಒಳ್ಳೆ ಯೋಗದಲ್ಲಿ ಬಂದಿದೆ. ಅದುವೇ ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ. ಪ್ರತಿಯೊಬ್ಬರು ಕೂಡ ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿನ ಪರಿಪಾಲನೆ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಈ ಒಂದು ವಿಶೇಷವಾದ ಪವಿತ್ರವಾದ ದಿನದಂದು ಅಂಗಾರಕ ಸಂಕಷ್ಟ ಚತುರ್ಥಿನ ಪೂಜೆಯ ಜೊತೆಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಹೇಳಿಕೊಡುವಂತಹ ಗಣೇಶನ ಇಪ್ಪತ್ತೊಂದು ನಾಮಾವಳಿಯನ್ನು ಪಾಲನೆ ಮಾಡಿ. ಯಾರೆಲ್ಲ ಕೂಡ ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿನ ಯಾವುದೇ ಒಂದು ಕಾರಣದಿಂದ ಮಾಡೋಕ್ಕಾಗದಿದ್ದವೋ ಅಂಥವರಿಗೆ ಇಪ್ಪತ್ತೊಂದು ತಿಂಗಳುಗಳು ಮಾಡಿದಂತಹ ಸಂಕಷ್ಟ ಚತುರ್ಥಿಯ ಪೂಜಾ ಫಲವು ಖಂಡಿತವಾಗಿ ದೊರೆಯುತ್ತದೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳಿಸ್ಕೊಡುವುದೇನಂತ ಹೇಳಿದರೆ, ಸಂಕಷ್ಟ ಚತುರ್ಥಿ ಅಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪೂಜೆಯ ಸಮಯ. ಈ ಒಂದು ನಾಮ ಅಂದರೆ ಇಪ್ಪತ್ತೊಂದು ಒಂದು ನಾಮಾವಳಿಯನ್ನು ಪಾಲನೆ ಮಾಡಿದ್ರೆ ನಿಮಗೆ ಯಾವ ರೀತಿಯಾದಂಥ ಶುಭ ಫಲ ಸಿಗುತ್ತದೆ. ಹಾಗಾಗಿ ಈ ಒಂದು ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ನೀವು ಇದನ್ನ ಶೇರ್ ಮಾಡಿ. ಇನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎರಡು ಸಾವಿರದ ಇಪ್ಪತ್ತಾರರ ದಿನಾಂಕ ಆರು ಜನವರಿ ಇಪ್ಪತ್ತಾರು, ಅದು ವಿಶೇಷವಾಗಿ ಮಂಗಳವಾರ ಬಂದಿದೆ. ಚತುರ್ಥಿ ತಿಥಿ ಸಮಯವು ಹೀಗಿದೆ. ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರು ಬೆಳಗ್ಗೆ ಎಂಟು ಗಂಟೆ ಒಂದು ನಿಮಿಷಕ್ಕೆ ಅದು ಪ್ರಾರಂಭ ಆಗುತ್ತೆ. ಅಂತ್ಯ ಆಗೋದು ಜನವರಿ ಏಳು ಎರಡು ಸಾವಿರದ ಇಪ್ಪತ್ತಾರು ಬೆಳಗ್ಗೆ ಆರು ಐವತ್ತೆರಡಕ್ಕೆ. ಇನ್ನು ವಿಶೇಷವಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ದಿನದಂದು ಯಾರೆಲ್ಲ ಉಪವಾಸ ಮಾಡ್ತಿದ್ರು ಅವರು ಖಂಡಿತವಾಗಿಯೂ ಸ ಅಂದರೆ ರಾತ್ರಿ ಸಮಯದಲ್ಲಿ ಚಂದ್ರನ ನೋಡಿ ನೀವು ಉಪವಾಸ ವ್ರತವನ್ನು ಮುರಿಬೇಕಾಗುತ್ತದೆ. ಅದು ಚಂದ್ರೋದಯ ಸಮಯ ಈ ರೀತಿ ಇದೆ. ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ರಾತ್ರಿ ಎಂಟು ಐವತ್ನಾಲ್ಕಕ್ಕಿದೆ. ಸೊ ಆದ್ದರಿಂದ ಯಾರೆಲ್ಲ ಕೂಡ ನೀವು ಉಪವಾಸ ಮಾಡ್ತಿದ್ರು ಅಂಥವರು ಈ ಒಂದು ಶುಭ ಸಮಯದಲ್ಲಿ ಚಂದ್ರನ ನೋಡಿ ಗಣೇಶನಿಗೆ ನಿಮ್ಮ ಎಲ್ಲ ಒಂದು ಬೇಡಿಕೆಗಳನ್ನ ಈಡೇರುವಂತೆ ಕೋರ್ಕೊಂಡು ನೀವು ನಿಮ್ಮ ಉಪವಾಸ ವ್ರತವನ್ನು ಮುರಿದು ನೀವು ಫಲಹಾರನ ತಗೋಬೋದು. ಇನ್ನು ಸಂಕಷ್ಟ ಚತುರ್ಥಿಯು ಮಂಗಳವಾರ ಬಂದಿರೋದ್ರಿಂದ ಇದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ. ಇನ್ನು ವಿಶೇಷವಾಗಿ ಗಣೇಶನ ಭಕ್ತರಿಗೆ ಅತ್ಯಂತ ಮಂಗಳಕರ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೋ ಒಂದು ಸಮಯದ ಅಭಾವದಿಂದ ಅಲ್ವಾ, ಅಥವಾ ಕೆಲಸದ ಒತ್ತಡದಿಂದ ಪ್ರತಿಯೊಬ್ಬರು ಕೂಡ ಒಂದು ಪ್ರತಿ ತಿಂಗಳು ಬರುವಂತಹ ಸಂಕಷ್ಟ ಚತುರ್ಥಿನ ಪರಿಪಾಲನೆ ಮಾಡೋಕ್ಕಾಗೋದಿಲ್ಲ. ಅಂಥವರಿಗೆ ವಿಶೇಷವಾಗಿ ಈ ಒಂದು ಅಂಗಾರಕ ಸಂಕಷ್ಟ ಚತುರ್ಥಿಯ ಪೂಜೆ ಫಲವು ಇಪ್ಪತ್ತೊಂದು ಸಂಕಷ್ಟ ಚತುರ್ಥಿ ಮಾಡಿದಂತಹ ಪೂಜೆಯ ಫಲವು ಸಿಗುತ್ತದೆ. ಅದರಲ್ಲೂ ಈ ದಿನ ಉಪವಾಸ ವ್ರತ ಮತ್ತು ಗಣೇಶನ ಪೂಜೆಯನ್ನು ಮಾಡುವುದರಿಂದ ಯಾವುದೇ ರೀತಿಯಂಥ ಸಮಸ್ಯೆಗಳಿದ್ದರೆ ಅಥವಾ ಅಡೆತಡೆಗಳಿದ್ದರೆ ಖಂಡಿತವಾಗಿಯೂ ದೂರವಾಗುತ್ತೆ.
ಇನ್ನು ಬಹಳ ಮುಖ್ಯವಾಗಿ ಯಾರೆಲ್ಲ ಕೂಡ ಗಣೇಶನ ಭಕ್ತರು ಯಾವುದೇ ಒಂದು ಸಾಲದಿಂದ ನೀವು ಏನು ಬಾಧೆ ಅನುಭವಿಸ್ತಿದ್ರೆ ಅಂಥವರಿಗೆ ಸಾಲದಿಂದ ಮುಕ್ತಿ, ಜೊತೆಗೆ ವ್ಯವಹಾರದಲ್ಲೂ ಕೂಡ ನೀವು ಯಶಸ್ಸನ್ನು ಕೂಡ ಕಂಡ್ಕೋಬೋದು. ಆದರೆ ಭಕ್ತಿಯಿಂದ, ನಿಷ್ಠೆಯಿಂದ, ನೀವು ಶ್ರದ್ಧೆಯಿಂದ ಇವತ್ತು ಹೇಳುವಂತಹ ಗಣೇಶನ ಈ ಇಪ್ಪತ್ತೊಂದು ನಾಮಗಳನ್ನ ನೀವು ಪರಿಪಾಲನೆ ಅಂದರೆ ಪಾರಾಯಣ ಮಾಡಬೇಕು. ಇನ್ನು ಗಣೇಶನಿಗೆ ಕೆಂಪು ಹೂವನ್ನ ಅರ್ಪಿಸಬೇಕು. ಕೆಂಪು ಬಣ್ಣದ ಬಟ್ಟೆಗಳನ್ನ ನೀವು ಆ ಒಂದು ಅಂದರೆ ಮಂಗಳವಾರ ದಿನ ನೀವು ಧರಿಸ್ಕೋಬೇಕು. ಹಾಗೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆನ ಮಾಡಿಸ್ಕೊಳ್ಳಿ. ಇನ್ನೂ ಕೂಡ ನಿಮ್ಮ ಒಂದು ಪೂಜೆ ಮಾಡಿದಂಥ ಫಲವೂ ಕೂಡ ದುಪ್ಪಟ್ಟಾಗುತ್ತದೆ. ಹಾಗೆ ಚಂದ್ರೋದಯ ಸಮಯದಲ್ಲಿ ನೀವು ಉಪವಾಸವನ್ನು ಮುರಿದ ನಂತರ ಅಥವಾ ಬೆಳಗ್ಗೆ ಪೂಜೆ ಆದಮೇಲೆ ಈ ಒಂದು ನಾ ಅಂದರೆ ಇಪ್ಪತ್ತೊಂದು ನಾಮಗಳನ್ನ ನೀವು ಖಂಡಿತವಾಗಿಯೂ ಪಾರಾಯಣ ಮಾಡ್ಬೋದು. ಈಗ ಗಣೇಶನ ಇಪ್ಪತ್ತೊಂದು ನಾಮ ನಾಮಗಳು ಹೀಗಿವೆ. ಓಂ ಸುಮುಖಾಯ ನಮಃ, ಗಣಾಧಿಪಾಯ ನಮಃ, ಉಮಾಪುತ್ರಾಯ ನಮಃ, ಗಜಾನನಾಯ ನಮಃ, ಹರಸೂನವೇ ನಮಃ, ಲಂಬೋದರಾಯ ನಮಃ, ಗುಹಾಗ್ರಜಾಯ ನಮಃ, ಗಜಕರ್ಣಾಯ ನಮಃ, ಏಕದಂತಾಯ ನಮಃ, ವಿಕಟಾಯ ನಮಃ, ಭಿನ್ನದಂತಾಯ ನಮಃ, ವಟವೇ ನಮಃ, ಸರ್ವೇಶ್ವರಾಯ ನಮಃ, ಫಾಲಚಂದ್ರಾಯ ನಮಃ, ಹೇರಂಬಾಯ ನಮಃ, ಶೂರ್ಪಕರ್ಣಾಯ ನಮಃ, ಸುರಗ್ರಜಾಯ ನಮಃ, ವಿನಾಯಕಾಯ ನಮಃ, ಸುರಸೇವಿತಾಯ ನಮಃ, ಕಪಿಲಾಯ ನಮಃ, ಮೋದಕಪ್ರಿಯಾಯ ನಮಃ. ಸ್ನೇಹಿತರೆ, ಈ ಇಪ್ಪತ್ತೊಂದು ಗಣೇಶನ ನಾಮಗಳನ್ನ ನೀವು ಸ ಅಂಗಾರಕ ಸಂಕಷ್ಟ ಚತುರ್ಥಿಯ ದಿನ ಬೆಳಗಿನ ಪೂಜಾ ಸಮಯದಲ್ಲಿ ಪಾರಾಯಣ ಮಾಡಿ. ಬೆಳಗ್ಗೆ ಸಮಯ ಏನಾದರೂ ಅಭಾವವಿದ್ದರೆ ಸಂಜೆಯ ಸಮಯದಲ್ಲೇ ಪೂಜೆನ ಮುಗಿಸ್ಕೊಂಡು, ಅಥವಾ ನೀವು ಚಂದ್ರೋದಯ ಅಂದರೆ ಚಂದ್ರನ ನೋಡಿ ಆದಮೇಲೆ ಗಣೇಶನನ್ನು ನೀವು ಭಕ್ತಿಯಿಂದ ಬೇಡಿಕೊಂಡು ಈ ಎಲ್ಲ ಮಂತ್ರವನ್ನು ಪಾರಾಯಣ ಮಾಡಿ. ಇಲ್ಲ ನಮಗೆ ಸಮಯದ ಅಭಾವವಿದೆ ಅನ್ನೋರು ಈ ಮೂರು ಮಂತ್ರಗಳನ್ನ ಹೇಳ್ಕೊಡ್ತೀವಿ. ಆ ಮೂರು ಮಂತ್ರಗಳನ್ನ ನೀವು ಸಾಧ್ಯವಾದರೆ ಇಪ್ಪತ್ತೊಂದು ಬಾರಿ, ಇಲ್ಲ ಇನ್ನೂ ಸಮಯ ಇದ್ದರೆ ನೂರ ಎಂಟು ಬಾರಿ ಕೂಡ ನೀವು ಹೇಳ್ಬೋದು. ಮಂತ್ರ ಹೀಗಿದೆ: ಓಂ ವಿನಾಯಕಾಯ ನಮಃ, ಓಂ ನಮೋ ಗಣಪತಿ ನಮಃ, ಓಂ ಗಂ ಗಣಪತಿ ನಮಃ. ಈ ಮೂರು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳ್ಬೋದು. ಇಲ್ಲಾಂದರೆ ಈ ಮೂರು ಮಂತ್ರಗಳಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಾರಾಯಣ ಮಾಡ್ಬೋದು. ನೀವು ಯಾವುದೇ ಒಂದು ಬೀಜಾಕ್ಷರ ಮಂತ್ರಗಳನ್ನ, ಗಣೇಶನ ಬೀಜಾಕ್ಷರ ಮಂತ್ರಗಳನ್ನ ಕೂಡ ನೀವು ಪಾರಾಯಣ ಮಾಡಿದ್ರೂ ಕೂಡ ಗಣೇಶನ ಕೂಡ ಸಂತೃಪ್ತಿ ಆಗ್ತಾನೆ. ಆದರೆ ನಮಗೆ ಬೇಕಾಗಿರುವುದು ಶ್ರದ್ಧೆ, ಭಕ್ತಿ, ನಂಬಿಕೆ. ಈ ಮೂರು ಅಂತಿದ್ರೆ ನೀವು ಮನಸ್ಸಿನಲ್ಲಿ ಆ ಗಣೇಶನನ್ನು ನೆನೆಸ್ಕೊಂಡ್ರೆ ಸಾಕು, ನಿಮ್ಮಲ್ಲಿರುವಂತಹ ದುಃಖ ದುಮ್ಮಾನಗಳು ಖಂಡಿತವಾಗಿ ದೂರ ಆಗುತ್ತದೆ. ಇನ್ನು ವಿಶೇಷವಾಗಿ ಗಣೇಶ ಅಂದರೆ ಶೀಘ್ರ ಫಲ ಕೊಡುವಂತಹ ದೇವನೇ ಅಂತ ಹೇಳ್ಬೋದು. ಆದ್ದರಿಂದ ಈ ಒಂದು ವರ್ಷದ ಮೊದಲ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ದಯವಿಟ್ಟು ಭಕ್ತಿಯಿಂದ ಮಾಡಿ. ನಿಮ್ಮ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ದೋಷಗಳಿದ್ರೂ ಕೂಡ ಅದು ಖಂಡಿತವಾಗಿ ದೂರ ಆಗುತ್ತದೆ. ಯಾವುದೇ ಒಂದು ನಿಮ್ಮ ಜೀವನದಲ್ಲಿ ನೀವು ಒಂದು ಕಾಣಬೇಕಾದಂತಹ ಯಶಸ್ಸಿನಿಂದ ಏನಾದರೂ ವಿಘ್ನಗಳಿದ್ದರೆ ಖಂಡಿತವಾಗಿಯೂ ಅದು ನಿರ್ವಿಘ್ನವಾಗಿ ಪಾಲನೆಯಾಗುತ್ತದೆ. ಎಲ್ಲರಿಗೂ ಕೂಡ ಗಣೇಶನ ಆಶೀರ್ವಾದ ಇರಲಿ ಅಂತ ನಾವು ಬೇಡ್ಕೊಳ್ತೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.